ನಮಸ್ಕಾರ. ನಮ್ಮ ಭಾರತ ದೇಶವನ್ನ ಡಯಾಬಿಟಿಸ್ ಕ್ಯಾಪಿಟಲ್ ಅಂತ ಕರೀತಾರೆ. ಯಾಕೆಂತಂದ್ರೆ ಪ್ರಪಂಚದಲ್ಲಿ ಕಂಪೇರ್ ಮಾಡಿದಾಗ ಭಾರತ ದೇಶದಲ್ಲಿ ಜಾಸ್ತಿ ಡಯಾಬಿಟಿಸ್ನವ್ರು ಇದ್ದಾರೆ ಅಂತ. ಹೀಗೆ ಸೊ ನಾವು ಯಾವಾಗಲೂ ನೋಡಿದಾಗ, ನನ್ನ ಕ್ಲೈಂಟ್ಸ್ಗಳು ನೋಡಿದಾಗ ಒಂದು ಪ್ರೀ ಡಯಾಬಿಟಿಕ್ ಆಗಿರ್ತಾರೆ ಅಥವಾ ಡಯಾಬಿಟಿಕ್ ಸ್ಟೇಟಲ್ಲಿ ಇರ್ತಾರೆ. ಯಾಕೆ ಹೀಗಾಗ್ತಿದೆ ಅಂತ ಗಮನಿಸಿದಾಗ it is basically life style. ಯಾಕಂತಂದರೆ ಡಯಾಬಿಟೀಸನ್ನು ನಾವು ಒಂದು ಡಿಸೀಸ್ ಅಂತ ಕನ್ಸಿಡರ್ ಮಾಡಲ್ಲ, ಅದೊಂದು ಡಿಸಾರ್ಡರ್. ಅಂದರೆ ನಮ್ಮ ಲೈಫ್ ಸ್ಟೈಲಿಂದಾಗಿ, ನಾವಿರುವ ನಮ್ಮ ಜೀವನ ಕ್ರಮ ಇರ್ಬೋದು, ಜೀವನ ಶೈಲಿಯಿಂದಾಗಿ ನಮಗೆ ಬರುವಂಥದ್ದು. ಸೊ ಈ ದೃಷ್ಟಿಯಿಂದ ನೋಡಿದಾಗ ನಮ್ಮ ಆಹಾರ ಸರಿ ಮಾಡ್ಕೋಬೇಕು, ನಮ್ಮ ಆ್ಯಕ್ಟಿವಿಟಿನ ಸರಿ ಮಾಡ್ಕೊಂಡಾಗ ನಾವು ತನ್ನಿಂತಾನೇ ನಮ್ಮ ಲೈಕ್ ಶುಗರ್ ಲೆವೆಲ್ಸನ್ನು ಕಂಟ್ರೋಲಿಗೆ ತಂದ್ಕೋಬೋದು. ಸೊ ನಾವು ಜಾಸ್ತಿ ಈಗ ಕ್ಲೈಂಟ್ಸ್ಗಳು ಬಂದ ತಕ್ಷಣ ನಾನು ಕೇಳ್ತೀನಿ, ನಿಮ್ಮ ಲೈಫ್ ಸ್ಟೈಲ್ ಹೆಂಗಿತ್ತು? ಯಾಕೆಂತಂದರೆ ಯಾವುದೇ ಸಮಸ್ಯೆಗಳು ಇರ್ಬೋದು ದೇಹದಲ್ಲಿ, ಯಾಕೆ ಬಂತು ಅಂತ ನಾವು ಒಂದು ಫಸ್ಟ್ ನೋಡ್ಕೋಬೇಕು. ಯಾಕೆಂತಂದರೆ ಆವಾಗಷ್ಟೇ ನಾವು ಒಂದು ಬೇರನ್ನ, ಅಂದ್ರೆ ಮೂಲವನ್ನು ಕಂಡು ಹಿಡಿದು ಆ ಮೂಲಕ್ಕೆ ಸರಿಯಾಗಿ ನಾವು ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಥವಾ ಅದನ್ನು ಸರಿ ಮಾಡ್ಕೋಬೇಕಾಗಿರೋದು. ಜಸ್ಟ್ ಸಿಂಪ್ಟಮ್ಯಾಟಿಕಲಿ ಕರೆಕ್ಷನ್ ಮಾಡಿದ್ರೆ ಅದು ಮತ್ತೆ ಪುನಃ ಬರುವ ಸಾಧ್ಯತೆಗಳು ಇರುತ್ತೆ. ಅದೇ ಮೂಲವನ್ನು ಕಂಡು ಹಿಡಿದಾಗ ಅದಕ್ಕೆ ಸರಿಯಾಗಿ ನಾವು ನಮ್ಮ ಕ್ರಮಗಳನ್ನು ಚೇಂಜ್ ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿರೋ ರಿಸಲ್ಟ್ ಸಿಗತ್ತೆ. ಸೊ ಈ ಡಯಾಬಿಟೀಸಲ್ಲೂ ಹಾಗೇನೆ ತುಂಬ ಜನ ಏನಾಗಿರುತ್ತೆ ಅಂತಂದರೆ ನಮ್ಮ ತಪ್ಪಾದ ಆಹಾರ ಕ್ರಮ, ಮೇಯ್ನಾಗಿ ಆಹಾರದಲ್ಲಿ ನಾವು ವ್ಯತ್ಯಾಸ ಮಾಡ್ಕೊಂಡಿರೋದ್ರಿಂದ ನಮಗೆ ಡಯಾಬಿಟೀಸ್ಗಳು ಜಾಸ್ತಿಯಾಗಿ ಕಾಣಿಸ್ಕೋತಾ ಇರೋಂಥದ್ದು. ಸೊ ಇವಾಗ ನಮಗೆ ತುಂಬ ಜನ ಆವಾಗ ಕೇಳ್ತಾರೆ, ನಾನು ಏನು ತಪ್ಪಾಗಿ ತಿಂತಾ ಇದ್ದೀನಿ, ನಾನು ಮನೆಯಲ್ಲೇ ತಿಂತಾ ಇದ್ದೀನಿ, ನಾನು ಬೆಳಗ್ಗೆ ತಿಂಡಿ ಚೆನ್ನಾಗೇ ತಿಂತೀನಿ, ಮಧ್ಯಾಹ್ನ ಊಟ ಮಾಡ್ತೀನಿ, ರಾತ್ರಿ ಊಟ ಮಾಡ್ತೀನಿ, ನಾನು ಹೊರಗಡೆ ತಿನ್ನಲ್ಲ, ಕರೆಕ್ಟ್ ಟೈಮ್ ಟು ಟೈಮ್ ತಿಂತೀನಿ, ಈ ಥರ ಎಲ್ಲ ನಮ್ಗೆ ಹೇಳ್ತಾರೆ. ಆದರೆ ನಾವು ಅದನ್ನು ಇನ್ನೂ ಡೀಟೇಲ್ ಆಗಿ ನೋಡೋಕೆ ಹೋದಾಗ ನಮ್ಗೆ ಏನು ಅನ್ಸುತ್ತೆ ಅಂತಂದರೆ the portion, ಅಂದರೆ ಎಷ್ಟು ತಿಂತಾರೆ, ಯಾವ ಪದಾರ್ಥವನ್ನು ಎಷ್ಟು ತಿಂತಾರೆ, ಯಾವ ಸಂದರ್ಭದಲ್ಲಿ ತಿಂತಾರೆ, ಆ ಟೈಮಿಂಗ್ಸ್, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೇವಲ ಮನೆ ಊಟ ಮಾಡೋದು ಮಾತ್ರ ಇಂಪಾರ್ಟೆಂಟ್ ಅಲ್ಲ. ತುಂಬ ಜನ ಏನಂತಂದರೆ ಓಕೆ ಸ್ವೀಟ್ ಬಿಡಬೇಕು, ಸೊ ಡಯಾಬಿಟೀಸ್ ಬಂದ ತಕ್ಷಣ ಇನ್ನೊಂದು ಏನು ಹೇಳೋದು ಅಂದರೆ, ಓ ನಾನು ಸ್ವೀಟ್ ಬಿಟ್ಟಿದ್ದೀನಿ, ಸ್ವೀಟ್ ಬಿಟ್ಟರೆ ನನ್ನ ಡಯಾಬಿಟೀಸ್ ಕಮ್ಮಿ ಆಗಬೇಕು, ಈ ಥರ ಯೋಚನೆಗಳು ಇರುತ್ತೆ. ಖಂಡಿತವಾಗ್ಲೂ ಬರೀ ಸ್ವೀಟಿಂದಾಗಲಿ ಅಥವಾ ಮನೆ ಊಟ ತಿನ್ನೋದ್ರಿಂದ ನಾವು ಡಯಾಬಿಟೀಸ್ ಕಮ್ಮಿ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮನೇಲಿ ಊಟ ಮಾಡಬೇಕಾದ್ರೂ ಒಂದು ಟೈಮಿಂಗ್ಸ್ ಮತ್ತು ಕ್ವಾಂಟಿಟಿ ಮತ್ತು ಏನೆಲ್ಲ ಇದೆ ಪ್ಲೇಟ್ ಮೇಲೆ ಅದು ತುಂಬ ಇಂಪಾರ್ಟೆಂಟ್ ಆಗಂಥದ್ದು. ಉದಾಹರಣೆಗೆ ಹೇಳಬೇಕು ಅಂತಂದರೆ ಯಾವಾಗಲೂ ನಾವು ಹೇಳೋದು ಬ್ಯಾಲೆನ್ಸ್ಡ್ ಮೀಲ್ ತಿನ್ನಬೇಕು ಅಂತ. ಬ್ಯಾಲೆನ್ಸ್ಡ್ ಮೀಲ್ ಅಂದರೆ ಏನು ಅಂದರೆ, ಪ್ರತಿಯೊಂದು ನಾವೀಗ ಪ್ರತಿ ಸಲ ತಿನ್ಬೇಕಾದ್ರೂ ನಮ್ಮ ಪ್ಲೇಟಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರಬೇಕು. ಕಾರ್ಬೋಹೈಡ್ರೇಟ್ಸ್ ಅಂತ ಅಂದರೆ ನಮ್ಮ ಬೇಸಿಕಲಿ ಇವಾಗ ಅಕ್ಕಿ, ಗೋಧಿ ಅಥವಾ ನವಣೆಗಳು ಇರ್ಬೋದು. ಸೊ ಅದನ್ನೆಲ್ಲ ನಾವು ಕಾರ್ಬೋಹೈಡ್ರೇಟ್ಸ್, ನಮ್ಗೆ ಯಾವುದು ಜಾಸ್ತಿ ಎನರ್ಜಿ ಕೊಡುತ್ತೆ ಅವುಗಳನ್ನ ನಾವು ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳೋವಂಥದ್ದು. ಸೊ ಅದು ಒಂದು ಪೋರ್ಷನ್ ಇರಬೇಕು. ಅದ್ರ ಜೊತೆಲಿ ಒಂದು ತರಕಾರಿ ಇರಬೇಕು, ಮತ್ತೊಂದು ಪ್ರೋಟೀನ್ ಅಂದರೆ ಬೇಳೆ ಕಾಳುಗಳು ಗುಂಪಿಗೆ ಸೇರಿದಂತಹ ಪದಾರ್ಥಗಳು ಯಾವುದಾದ್ರೂ ಇರಬೇಕು. ಒಂಥರ ಈ ಥರ ಒಂದು ಬ್ಯಾಲೆನ್ಸ್ಡ್ ಆಗಿ ತಿಂದಾಗ ನಮಗೆ ಶುಗರ್ ಲೆವೆಲ್ಸನ್ನು ನಾವು ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಇದೆ. ಯೂಶ್ವಲಿ ಡಯಾಬಿಟೀಸಲ್ಲಿ ಏನಾಗುತ್ತೆ ಅಂತಂದರೆ, ನಾವು ತಿಂದ ತಕ್ಷಣ ಆಹಾರ ಜೀರ್ಣವಾಗಿ ಅದು ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗಿರೋಂಥದ್ದು. ಗ್ಲೂಕೋಸ್ ನಮ್ಮ ಬಾಡಿನ ಸೇರತ್ತೆ, ರಕ್ತನ ಸೇರಿದಾಗ ಇದ್ದಕ್ಕಿದ್ದಂಗೆ ಜಾಸ್ತಿ ಆಗ್ಬಿಡತ್ತೆ. ಸೊ ಯಾವಾಗಲೂ ಹೆಂಗಿರ್ಬೇಕು ಅಂತಂದರೆ, ರಕ್ತದಲ್ಲಿ ಗ್ಲೂಕೋಸ್ ಲೆವೆಲ್ ಒಂದು ಹದವಾಗಿ ಹೋಗ್ತಾ ಇರಬೇಕು. ಆದರೆ ಕೆಲವೊಂದ್ಸಲಿ ನಮ್ಮ ಆಹಾರಗಳು ತಪ್ಪಾದ ಆಹಾರದಿಂದ ಏನಾಗುತ್ತೆ, ಸಡನ್ ಸ್ಪೈಕ್ ಅಂತ ನಾವು ಹೇಳ್ತೀವಿ. ಸ್ಟ್ರೇಟ್ ಲೈನ್ ಗ್ರಾಫ್ ಬರಲ್ಲಿ ಸಡನ್ ಸ್ಪೈಕ್ ಆಗುತ್ತೆ, ಒಂದೇ ಸಲಿಗೆ ಜಾಸ್ತಿ ಆಗೋಂಥದ್ದು. ಇನ್ನು ಕೆಲವೊಂದ್ಸಲಿ ನಾವು ತುಂಬ ಲಾಂಗ್ ಗ್ಯಾಪ್ ಕೊಡ್ತೀವಿ, ಆವಾಗ ಏನಾಗುತ್ತೆ, ಶುಗರ್ ಲೆವೆಲ್ಸ್ ಕಮ್ಮಿ ಆಗ್ತಾ ಬರುತ್ತೆ. ಅಂದರೆ ಗ್ಲೂಕೋಸ್ ಲೆವೆಲ್ ನಮ್ಮ ಬಾಡಿಲಿ ಕಮ್ಮಿ ಆಗೋಂಥದ್ದು. ಸೊ ಕಮ್ಮಿ ಆದಾಗ ಸಡನ್ ಡಿಪ್ ಅಂತ ನಾವು ಹೇಳ್ತೀವಿ. ಸೊ ಆ ಡಿಪ್ಪು ಆಗಬಾರ್ದು ಅಥವಾ ಸ್ಪೈಕು ಆಗಬಾರ್ದು. ಸೊ ಇಲ್ಲಿ ಒಂದು ಸಮತೋಲನೆ ಇರಬೇಕು. ಈ ಬ್ಯಾಲೆನ್ಸ್ ಸರಿ ಇಲ್ಲದೆ ಇದ್ದಾಗ ಲಾಂಗ್ ರನ್ನಲ್ಲಿ ನಾವೇನು ಹೇಳ್ತೀವಿ, ಡಯಾಬಿಟಿಸ್ ಶುರು ಆಗಿದೆ, ಬಾಡಿಗೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂತ. ಫಸ್ಟ್ ಕೆಲವೊಂದಿಷ್ಟು ವರ್ಷಗಳಲ್ಲಿ ಏನು ಅಂತಂದ್ರೆ ಬಾಡಿ ಅಡ್ಜಸ್ಟ್ ಮಾಡೋಕೆ ಟ್ರೈ ಮಾಡುತ್ತೆ ಒಳಗಿಂದ ಒಳಗೇನೆ. ಬಟ್ ಯಾವಾಗ ಒಂದು ಹಂತದಲ್ಲಿ ಕೈ ಬಿಡುತ್ತೋ ಆವಾಗ ನಮ್ಮ ಬಾಡಿಗೆ ಗೊತ್ತಾಗತ್ತೆ, ಓಕೆ ಶುಗರ್ ಲೆವೆಲ್ಸ್ ಜಾಸ್ತಿ ಆಗಿರೋಂಥದ್ದು, ಡಯಾಬಿಟೀಸ್ ಬಂದಿದೆ ಅಂತ ಆವಾಗ ಗೊತ್ತಾಗೋದು. ಸೊ ಇಂಥ ಸಂದರ್ಭದಲ್ಲಿ ನಾವು ಯಾವಾಗಲೂ ಏನು ಹೇಳೋದು ಅಂತಂದರೆ, ಶುಗರ್ ಲೆವೆಲ್ಸನ್ನು ಮೇಂಟೈನ್ ಮಾಡೋಕ್ಕೆ ನಾವು ಊಟ ಮಾಡಬೇಕು. ಅಂದರೆ ಒಂದು ಸಡನ್ ಹೈಕ್ ಆಗೋದು, ಸಡನ್ ಡಿಪ್ ಆಗೋದು, ಈ ಥರ ಆಗಕ್ಕೆ ಬಿಡಬಾರ್ದು. ಸೊ ಸ್ಟ್ರೇಟ್ ಲೈನ್ ಗ್ರಾಫ್ ಬರಬೇಕು. ಸೊ ಈ ಸ್ಟ್ರೇಟ್ ಲೈನ್ ಗ್ರಾಫ್ ಬರಬೇಕು ಅಂತಂದರೆ ನಾವು ಬ್ಯಾಲೆನ್ಸ್ಡ್ ಮೀಲ್ ಊಟ ಮಾಡಬೇಕು. ಈಗ ಹೆಚ್ಚಾಗಿ ನಾವು ಏನು ಮಾಡ್ತೀವಿ ಅಂತಂದರೆ, ಬೇಸಿಕಲಿ ಇಲ್ಲಿ ಕರ್ನಾಟಕದಲ್ಲಿ ಅಥವಾ ಸೌತ್ ಇಂಡಿಯಾದಲ್ಲಿ ನಾವು ಚೆನ್ನಾಗಿರೋ ಬ್ರೇಕ್ಫಾಸ್ಟ್ ಅಂದರೆ ನಾವು ಒಳ್ಳೆ ತಿಂಡಿಗಳನ್ನೇ ತಿಂತೀವಿ. ಅಂದರೆ ನ್ಯೂಟ್ರಿಷಿಯಸ್ ಆಗೇ ಇರುತ್ತೆ ನಮ್ಮದು. ಈಗ ಉಪ್ಪಿಟ್ಟಿರ್ಬೋದು, ಅವಲಕ್ಕಿ, ಇಡ್ಲಿ, ದೋಸೆ, ಇದೆಲ್ಲ ಚೆನ್ನಾಗಿರೋಂಥದ್ದೇ. ಆದರೆ ಅದ್ರ ಕಾಂಪೊನೆಂಟ್ಸ್, ಅದ್ರ ಕ್ವಾಂಟಿಟಿ ನಾವು ತಪ್ಪಾಗಿ ಕನ್ಸ್ಯೂಮ್ ಮಾಡ್ತಾ ಇರೋಂಥದ್ದು. ಇವಾಗ ನಾವು ಉಪ್ಪಿಟ್ಟು ಅಂತ ಅಂದ ತಕ್ಷಣ ನಮಗೆ ತರಕಾರಿ ಉಪ್ಪಿಟ್ಟು ಇಷ್ಟ ಆಗಲ್ಲ. ತುಂಬ ಜನ ಹೇಳ್ತಾರೆ ನನಗೆ ಪ್ಲೇನ್ ಉಪ್ಪಿಟ್ಟು ಬೇಕು, ತರಕಾರಿ ಹಾಕಿದ್ದು ಇಷ್ಟ ಇಲ್ಲ ಅಂತ. ಸೊ ನಾವೇನು ಹೇಳ್ತೀವಿ ಅಂತಂದರೆ ತರಕಾರಿ ತುಂಬ ಇಂಪಾರ್ಟೆಂಟ್. ಯಾಕೆ ಅಂತಂದರೆ ಆ ತರಕಾರಿ ಈಗ ಕಾರ್ಬೋಹೈಡ್ರೇಟ್ಸ್, ಈಗ ರವೆ ನಾವು ಏನು ಯೂಸ್ ಮಾಡ್ತೀವಿ, ರವೆ ಇರ್ಬೋದು, ಅವಲಕ್ಕಿ ಇರ್ಬೋದು, ಅದೆಲ್ಲ ಕಾರ್ಬೋಹೈಡ್ರೇಟ್ಸ್. ಅವುಗಳು ಜೀರ್ಣ ಆದ ತಕ್ಷಣ ಶುಗರನ್ನು ಜಾಸ್ತಿ ಮಾಡುತ್ತೆ. ಅದ್ರ ಜೊತೆಗೆ ಒಂದು ನಾರಿನಂಶ ಇದ್ದಾಗ ಅಥವಾ ಪ್ರೋಟೀನ್ಸ್ ಏನಾದರೂ ಇದ್ದಾಗ ಆ ಸ್ಪೈಕ್ ಆಗೋದನ್ನು ಅದು ತಡೆಗಟ್ಟತ್ತೆ. ಸೊ ಅದನ್ನು ತಡೆಗಟ್ಟಕ್ಕೋಸ್ಕರ ನಾವು ಈ ಥರ ಎಕ್ಸ್ಟ್ರಾ ಅದ್ರ ಜೊತೆಲಿ ತಿನ್ನಬೇಕು. ಒಂದು ಪ್ರೋಟೀನ್ ಅಂಶ ಇರ್ಬೋದು ಅಥವಾ ಫ್ಯಾಟ್ ಥರ ಇರ್ಬೋದು, ಜಿಡ್ಡಿನ ಅಂಶ ಇರ್ಬೋದು ಅಥವಾ ಈ ಥರ ತರಕಾರಿಗಳಿರ್ಬೋದು. ಇದನ್ನು ಬೆರೆಸಿದಾಗ ಆ ಒಂದೇ ಸಲಿಗೆ ಏರೋದನ್ನು ನಾವು ಕಮ್ಮಿ ಮಾಡೋಕ್ಕೆ ಸಾಧ್ಯ ಇದೆ. ಒಂದು ಸ್ಟಡಿ ಶುಗರ್ ಲೆವೆಲ್ ಅಂದರೆ ಗ್ಲೂಕೋಸ್ ಲೆವೆಲನ್ನು ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಇದೆ. ಸೊ ಆ ಕಾರಣದಿಂದಾಗಿ ಈಗ ಹೆಚ್ಚಾಗಿ ಏನು ಅಂತಂದರೆ, ನಾನು ಅದಕ್ಕೆ ನಾವು ಯಾವಾಗಲೂ ಹೇಳ್ತೀವಿ, ಉಪ್ಪಿಟ್ಟು ಅವಲಕ್ಕಿ ತಿನ್ಬೇಕಾದ್ರೆ ತರಕಾರಿಗಳನ್ನು ಅದ್ರ ಜೊತೆಲಿ ಬಳಸ್ಕೊಳ್ಳಿ, ಯಾಕೆಂತಂದರೆ ಆ ಸ್ಪೈಕ್ ಆಗೋಕ್ಕೆ ಬಿಡಬಾರ್ದು ಅಂತ. ಮಧ್ಯಾಹ್ನ ಊಟ ಮಾಡ್ಬೇಕಾದ್ರೂ ನಾವು ಹಾಗೆ ಮಾಡ್ತೀವಿ. ಏನು ಅಂತಂದರೆ ತುಂಬ ಬೇಸಿಕ್ ಆಗಿ ಊಟ ಮಾಡ್ತೀವಿ, ಜಾಸ್ತಿ ಕಾರ್ಬೋಹೈಡ್ರೇಟ್ಸ್ ಅಂದರೆ ಜಾಸ್ತಿ ಅನ್ನ ಹಾಕ್ಕೊಳ್ಳೋದು, ಅದಕ್ಕೆ ಸರಿಯಾಗಿ ಆ ಪ್ರಪೋರ್ಷನಿಗೆ ಕರೆಕ್ಟಾಗಿ ವೆಜಿಟೇಬಲ್ಸನ್ನು ತಗೋಬೇಕು. ತರಕಾರಿಗಳು ಆಗಿರಲಿ ಅಥವಾ ಕಾಳುಗಳಿರ್ಬೋದು ಅಥವಾ ಮೊಟ್ಟೆ, ಮಾಂಸ ಪದಾರ್ಥಗಳನ್ನು ಸರಿಯಾದ ಒಂದು ಕಾಂಬಿನೇಷನಲ್ಲಿ ಆಗಿ ತಿನ್ನಬೇಕು. ಆವಾಗ ಆ ಸ್ಪೈಕ್ ಆಗಲ್ಲ. ಸೊ ಸ್ಪೈಕನ್ನು ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಡಯಾಬಿಟೀಸ್ ಇದ್ದಾಗ. ಈ ಸ್ಪೈಕನ್ನು ಆಗದೆ ಒಂಥರ ಸ್ಟ್ರೇಟ್ ಲೈನ್ ಆಗಿ ನಾವು ಮೇಂಟೈನ್ ಮಾಡ್ತಾ ಹೋದರೆ ನಾವು ಓವರಾಲ್ ಒಂದಿಷ್ಟು ಸಮಯಗಳ ಕಾಲ, ಅಂದರೆ ಈಗ ನೀವು ಒಂದು ವಾರ ಮಾಡಿದ ತಕ್ಷಣನೇ ಶುಗರ್ ಲೆವೆಲ್ಸ್ ಕಮ್ಮಿ ಆಗಲ್ಲ. ಒಂದು ಹಲವಾರು ತಿಂಗಳು, ಒಂದು 3-4 ತಿಂಗಳು ಒಂದೇ ಪ್ಯಾಟರ್ನಲ್ಲಿ ತಿಂದಾಗ, ಕರೆಕ್ಟ್ ಟೈಮಿಂಗ್ಸ್ ಮತ್ತು ಕ್ವಾಂಟಿಟಿ ಇದು ಎರಡರ ಬಗ್ಗೆನೂ ಗಮನ ಕೊಟ್ಟಾಗ ನಾವು ತನ್ನಿಂತಾನಾಗಿ ಶುಗರ್ ಲೆವೆಲ್ಸ್ ಕಮ್ಮಿ ಆಗಕ್ಕೆ ಶುರು ಆಗುತ್ತೆ. ಅಂದರೆ ಅಡ್ಜಸ್ಟ್ ಆಗುತ್ತೆ ಬಾಡಿಗೆ. ಓಕೆ, ಇಷ್ಟು ಟೈಮಲ್ಲಿ ಇಷ್ಟು ಫುಡ್ ಬರುತ್ತೆ, ಇದು ಸರಿಯಾಗಿ ನಾನು ಇನ್ಸುಲಿನ್ ಸೆಕ್ರೇಟ್ ಮಾಡಬೇಕು. ಸೊ ಈ ಥರ ಒಂದು ಅಪ್ರೋಚಲ್ಲಿ ನಾವು HbA1c ಅಥವಾ ಶುಗರ್ ಲೆವೆಲ್ಸನ್ನು ಕಮ್ಮಿ ಮಾಡೋಕ್ಕೆ ಸಾಧ್ಯ ಇದೆ. ಸೊ ಡಯಾಬಿಟೀಸ್ ಇರೋರು ಯಾವಾಗಲೂ ಒಂದು ಬ್ಯಾಲೆನ್ಸ್ಡ್ ಮೀಲ್, ಅಂದರೆ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್ ಮತ್ತು ವೆಜಿಟೇಬಲ್ಸ್ ಅಂದರೆ ಫೈಬರ್ಸ್, ಇದು ಚೆನ್ನಾಗಿ ಎಲ್ಲ ಪ್ರತಿಯೊಂದು ಮೀಲಲ್ಲೂ ಇರಬೇಕು. ಬರೀ ಮಧ್ಯಾಹ್ನ ಊಟ ಮಾತ್ರ ಅಂತಲ್ಲ, ಬೆಳಗಿನ ತಿಂಡಿಲೂ ನಾವು ಅದನ್ನು ಫೋಕಸ್ ಮಾಡಬೇಕು, ರಾತ್ರಿ ಊಟದಲ್ಲೂ ಇದಿರಬೇಕು. ಸೊ ಈ ಥರ ಬ್ಯಾಲೆನ್ಸ್ಡ್ ಮೀಲಾಗಿ ಊಟ ಮಾಡಿದ್ರೆ ನಾವು ಓವರಾಲ್ ಶುಗರ್ ಲೆವೆಲ್ಸನ್ನು ಮೇಂಟೈನ್ ಮಾಡಿಕೊಂಡು ನಮ್ಮ HbA1cನ ಮೇಂಟೈನ್ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ.